ಬಂಧಾನೆ ಪರಶುರಾಮ ಥೀ ಪಾರ್ಕಿನ ಬಗ್ಗೆ ನಿನ್ನೆ ಶಾಸಕರು ಬಹಳ ಗಂಭೀರವಾದ ಆರೋಪವನ್ನು ಮಾಡಿದ್ರು ಅದಕ್ಕಾಗಿ ನಾವು ತುರ್ತಾಗಿ ಇಲ್ಲಿ ಈಗ ತಮ್ಮ ಮುಂದೆ ಬಂದಿದ್ದೇವೆ ನಿಮ್ಗೆಲ್ಲಾ ಗೊತ್ತಿದಾಗೆ ನಾನು ಎರಡೂವರೆ ವರ್ಷದಿಂದ ಅಲ್ಲಿ ಹೋಗಿಲ್ಲ ಅಂತ ಹೇಳಿದ್ರು ಯಾವ ಮುಖ ಇಟ್ಕೊಂಡು ಹೋಗುದು ಮನುಷ್ಯನಿಗೆ ಮುಖ ಇದ್ರಲ್ಲ ಹೋಗುದು ಇವತ್ತೀಗ ಅವರೇ ಕಳ್ಳತನ ಮಾಡಿಸಿ ಅವ್ರು ಹೋಗಿದ್ದಾರೆ ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು ಅಲ್ಲಿ ಒಳಗೆ ಹೋಗುವಾಗ ದೊಡ್ಡ ಆಡಿಟೋರಿಯಂ ಇದೆ ಅಲ್ಲಿ ಲಕ್ಷಾಂತರ ಬೆಲೆಗೆ ಬಹಳ ಸೊತ್ತುಗಳಿವೆ ಕಲ್ಲನಿಗೆ ತೆಗಿಬೇಕಾದ್ರೆ ಅದ್ರಲ್ಲಿ ಯಾವ್ದಾದ್ರು ಒಂದು ಸಣ್ಣ ಸೊತ್ತು ತಗೊಂಡೋದ್ರು ಸಾಕು ಲಕ್ಷಾಂತರ ಬೆಳೆ ಅದನ್ನೆಲ್ಲ ಬಿಟ್ಟು ಅವರ ರಸ್ತೆ ಕಾಣುವ ಹಾಗೆ ಮಾಡಿರೋದು ಮೂವತ್ತು ತಗೊಂಡು ಪೀಸ್ ಅಂತ ತಗೊಂಡು ಹೋಗಿದ್ದಾರೆ ಒಂದು ಸಾವಿರ ಮೇಲೆ ಪೀಸ್ ಇದೆ ಅಲ್ಲಿ ಅದನ್ನೇ ಇವರು ಇಟ್ಕೊಂಡು ಹೋಗಿ ಬಹಳ ನೆಗೆ ಬರ್ತದೆ ಮತ್ತೆ ಬಹಳ ವಿಚಿತ್ರ ಕಾಣ್ತದೆ ಒಬ್ಬ ಧಾರ್ಮಿಕ ವಿಚಾರದನ್ನೇ ಮುಂದಿಟ್ಕೊಂಡು ಬಂದು ಶಾಸಕರಾದವರು ಇವತ್ತು ನಮ್ಮ ಕಾರ್ಕಳ ಅಲ್ಲ ಇಡೀ ಕರ್ನಾಟಕ ಅಲ್ಲ ಭಾರತ ದೇಶದಲ್ಲ ಜಗತ್ತಿನ ಯಾರು ಈ ಭಾವನೆಯಲ್ಲಿ ಇದ್ದಾರೆ ನಿಜವಾಗಿ ಭಾವನೆಯಲ್ಲಿ ಬದುಕುವವರಿದ್ದಾರೆ ಅವರ ಭಾವನೆಗೆ ದೊಡ್ಡ ಆಗುವಂತ ಕೆಲಸವನ್ನು ಸುನೀಲ್ ಕುಮಾರ್ ಮಾಡ್ತಾ ಇದ್ದಾರೆ ಇದು ಬಹಳ ಅನ್ಯಾಯ ಕಾರ್ಕಳ ಒಂದು ಪವಿತ್ರ ಪವಿತ್ರವಾದ ಕ್ಷೇತ್ರ ಜಗತ್ತಿನ ಎರಡನೇ ಎತ್ತರದ ಗೋಮಟೇಶ್ವರ ಇರುವ ಜಾಗ ಹಾಗೂ ಬಹಳ ಒಂದು ಇಪ್ಪತ್ತು ಸಾವಿರಗಿಂತಲೂ ಜಾಸ್ತಿ ರಾಜ್ಯಾದ್ಯಂತ ವಿದ್ಯಾರ್ಥಿಗಳು ಬಂದು ವಿದ್ಯಾರ್ಚನೆ ಮಾಡುವಂತಹ ಪವಿತ್ರ ಕ್ಷೇತ್ರದಲ್ಲಿ ಇಂಥ ಕೆಟ್ಟ ಕೆಲಸವನ್ನು ಪುನರಾವರ್ತಿ ಮಾಡ್ತಾ ಇರುವುದು ಒಂದು ಪಕ್ಷದ ಮೇಲೆ ಗುರುಬೆ ಕೂರಿಸುದು ಕಾಂಗ್ರೆಸ್ ಪಕ್ಷದವರು ಮಾಡಿದ್ರು ಉದಯ್ ಶೆಟ್ಟಿ ಮಾಡಿದ್ರು ಸುಬೋಧ್ರಾವ್ ಮಾಡಿದ್ರು ಅಂತ ಹೇಳುದು ಬಹಳ ನಾಶೀಯ ಕೆಲಸ ಇವರು ಮಾಡಿ ತಪ್ಪನ್ನು ಇವರು ಆಲ್ರೆಡಿ ಮಾಡಿದ ತಪ್ಪಿಗೆ ಎಲ್ಲ ಎನ್ಕ್ವೈರಿ ಆಗಿ ಇವರು ಸಾಕ್ಷ್ಯ ನಾಶ ನಂಬಿಕೆ ದ್ರೋಹ ಹಾಗು ಇಂತ ಕೆಲಸ ಮಾಡಿದಾರಂತ ಆಲ್ರೆಡಿ ಚಾರ್ಜ್ ಶೀಟ್ ಅಲ್ಲಿ ಆಗಿ ಬಂದಿದೆ ಇದೆಲ್ಲವನ್ನು ಎರಡು ವರ್ಷ ನೋಡಿ ನಾನು ಮತ್ತೆ ಪಿ ಎಲ್ ಹಾಕಿ ಪುನಃ ಅಲ್ಲಿ ಪ್ರವಾಸೋದ್ಯಮ ಬಿಳಿಬೇಕು ಅಲ್ಲಿ ಪುನಃ ಪರಶುರಾಮನ ಥೀಂ ಪಾರ್ಕ್ ಶಾಸ್ತ್ರೋಕ್ತವಾಗಿ ಏನು ಅಷ್ಟಮಂಗಲ ಪ್ರಶ್ನೆ ಇಟ್ಟು ನೋಡಿ ಆಗ್ಬೇಕನ್ನು ಉದ್ದೇಶ ಇಟ್ಕೊಂಡು ಪಿ ಎಲ್ ಹಾಕಿದ್ದೇನೆ ಅದನ್ನು ಸಹ ಎರಡು ಸಲ ಎನ್ಕ್ವೈರಿ ಮಾಡುವಾಗ ಅದಕ್ಕೆ ಸಹ ತಡೆ ಒಡ್ಡುವುದು ಅದಕ್ಕೆ ಅದಕ್ಕೆ ಹಿಂದಿನಿಂದ ಸಹ ತೊಂದರೆ ಮಾಡುವ ಕೆಲಸವನ್ನು ಶಾಸಕರು ಮಾಡ್ತಿರುವುದು ನನ್ನ ಗಮನಕ್ಕೆ ಬಂದಿದೆ ಆದ್ರೂ ನಾನು ಖಂಡಿತ ಬಿಡುವುದಿಲ್ಲ ಅಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಅನ್ನು ಶಾಸ್ತ್ರೋಕ್ತ ಮಾಡಿ ಶುದ್ಧ ಅವ್ರು ಮತ್ತೆ ಅಲ್ಲಿ ಹೋಗಿ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ ತಾನು ಅಲ್ಲಿ ಸ್ವಚ್ಛಗೊಳಿಸ್ತೇನೆ ಅಲ್ಲಿ ಒಂದು ತಿಂಗಳು ಕಾರ್ಯಕ್ರಮ ಮಾಡ್ತೇನೆ ಹೇಳಿದ್ರು ಇದು ಅವ್ರಿಗೆ ದೇವ್ರು ಮನಸ್ಸು ಕೊಟ್ಟದ್ದು ಯಾಕಂದ್ರೆ ಪಾಪ ಪ್ರಾಯಶ್ಚಿತ ಆಗಬೇಕಾದ್ರೆ ಅವರು ಅಲ್ಲಿ ಕಸ ಎಕ್ಲೇಬೇಕು ಕಸ ಬಂದದ್ದು ಅವರಿಂದಲಿ ಅವತ್ತು ಪ್ರತಿಷ್ಠೆ ಮಾಡುವಾಗ ಇವ್ರು ಎಲ್ಲಿಯಾದ್ರು ಎರಡನೇ ಸಲ ಇಷ್ಟು ದೊಡ್ಡ ಮೂರ್ತಿಯನ್ನು ತೆಗೆದು ಮಾಡುದು ವಿನ್ಯಾಸ ಚೇಂಜ್ ಆಗಿದೆ ಅಂತ ಹೇಳಿದ್ರಲ್ಲ ನೀವೆಲ್ಲ ನೋಡಿದಿರಿ ನಾಚಿಗೆ ಆಗುದಿಲ್ಲ ಇವ್ರು ಹೇಳಿಕ್ಕೆ ವಿನ್ಯಾಸ ಚೇಂಜ್ ಆಗಿದೆ ಅಂತ ಹೇಳಿಕ್ಕೆ ಸುರಿಗೆ ಬಿಲ್ ಇಲ್ಲ ಹೇಳಿದ್ರು ಮತ್ತೆ ಅವರು ಮೂರ್ತಿದ್ದು ಕೈ ಸರಿ ಇಲ್ಲ ಹೇಳಿದ್ರು ಮೊನ್ನೆ ಸ್ಟೇಷನ್ ಬನ್ನೂರಿ ಹೋಗಿ ಕೃಷ್ಣಮೂರ್ ನಾಯಕ್ ಅವರ ಇಲ್ಲಿ ಅಲ್ಲಿ ನೋಡುವಾಗ ಅಲ್ಲಿ ಪುರ ಎರಡು ಕಾಲು ತಯಾರಾಗಿ ಇಡೀ ಪಾಟ್ ತಯಾರಾಗಿದೆ ಅದು ಸಹ ಎಂತ ಕೆಟ್ಟ ವಿಚಾರ ಅಂದ್ರೆ ಈಗ ಇರುದು ಬೆಟ್ಟದಲ್ಲಿ ಇರು ಕಳಪೆ ಕಾಮಗಾರಿ ಕಳಪೆ ಮಟ್ಟದ ಕ್ವಾಲಿಟಿ ಅಂತೇಳಿ ಎನ್ಐ ಟಿ ಕೆ ರಿಪೋರ್ಟ್ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದು ಅಲ್ಲೇ ಭದ್ರವಾಗಿದೆ ಅದು ಅದು ಉದಯ ಶೆಟ್ಟಿ ಮನೆಯಲ್ಲಿಲ್ಲ ಸುಭದ್ರ ಮನೆಯಲ್ಲಿ ಇಲ್ಲ ಹೀಗಿರುವಾಗ ಇದನ್ನು ವಿವಾದಿತ ಕೇಂದ್ರ ಮಾಡ್ಲಿಕ್ಕಾಗಿ ಶಾಸಕರು ಬಹಳ ಪ್ರಯತ್ನ ಮಾಡ್ತಿದ್ದಾರೆ ಅದು ನಾವು ನಂಬಿದ ದೇವರಂತ ಇದ್ರೆ ಇದನ್ನು ವಿವಾದಿತ ಕೇಂದ್ರ ಆಗ್ಲಿಕ್ಕೆ ಬಿಡುದಿಲ್ಲ ಅವರು ನಾವು ಖಂಡಿತ ಇದನ್ನು ಮಾಡಿದ್ದಲ್ಲ ಇದರ ಮೂಲ ಪ್ರೇರಣೆ ಸುನೀಲ್ ಕುಮಾರ್ ಅವತ್ತು ಕಳ್ಳತನ ಅವತ್ತು ಡಿ ಸಿ ಆಫೀಸ್ನ ತಗೊಂಡು ಹೋಗ್ಲಿಕ್ಕೆ ಅವರೇ ಕಾರಣ ಇವತ್ತು ಇದೊಂದು ಕಳ್ಳತನ ಆಗಿ ಮಾಡ್ಲಿಕ್ಕೂ ಸುನೀಲ್ ಕುಮಾರೇ ಕಾರಣ ಅಂತ ನಮ್ಮ ನೇರ ಅವರಪ್ಪ ಅದರಿಂದ ಅವರು ಎಲ್ಲವನ್ನೂ ಬಿಟ್ಟು ಎಲ್ಲವನ್ನು ಬಿಟ್ಟು ಇಡೀ ನಮ್ಮ ಸಮಸ್ತ ಜನರ ಪರವಾಗಿ ಕೈ ಜೋಡಿಸಿ ನಂದು ಅಂತ ಹೇಳಿ ಮುಂದೆ ಅದನ್ನು ಎಲ್ಲರೂ ಒಟ್ಟು ಸೇರಿ ಪುನಃ ಎದುರು ತಗೊಂಡು ಹೋಗುವಾಗ ಅವರು ಕೈ ಜೋಡಿಸಿ ಪುನಃ ಬೈಲೂರಿದ್ದು ಅಥವಾ ಹುಣ್ಣಕಾಲು ಬೆಟ್ಟದ ಮರ್ಯಾದೆಯನ್ನು ಉಳಿಸಿ ಪ್ರವಾಸೋದ್ಯಮ ಕೇಂದ್ರವಾಗಿ ಮಾಡಬೇಕಂತ ನಾನು ವಿನಂತಿಸಿಕೊಳ್ತೇನೆ ಈ ಮೂಲಕ ಕಾರ್ಕಳ ಪರಶುರಾಮ ಬೆಟ್ಟದ ಮೇಲೆ ಎರಡನೇ ಎರಡನೇ ಬಾರಿ ಕಳ್ಳತನ ಆಗಿದೆ ಮೊದಲನೇ ಕಳ್ಳ ಯಾರು ಹೇಳಿ ಜಗತ್ತಿಗೆ ತಿಳಿದಿದೆ ಅದರ ಫಲವಾಗಿ ಅಲ್ಲಿ ಮೂರ್ತಿ ಮಾಡಿದವನು ಮತ್ತು ನಿರ್ಮಿತಿ ಕೇಂದ್ರ ನಿರ್ದೇಶಕರ ಮೇಲೆ ವಂಚನೆ ನಂಬಿಕೆ ದ್ರೋಹ ಮತ್ತು ಸಾಕ್ಷಿಣಾಕ್ಷದ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ ಈಗ ಎರಡ ಎರಡನೇ ಕಳ್ಳನನ್ನು ಹಿಡಿಯುವ ಅಗತ್ಯತೆ ಇದೆ ನಾನು ಪೊಲೀಸ್ ಇಲಾಖೆಯನ್ನ ಮನವಿ ಮಾಡ್ತೇನೆ ಅತಿ ಶೀಘ್ರ ಈ ಎರಡನೇ ಕಳ್ಳನನ್ನ ಹಿಡಿಬೇಕು ಅನ್ನುವಂಥದ್ದು ನಾನು ಮನವಿ ಮಾಡ್ತೇನೆ ಕಾರ್ಕಳದ ಶಾಸಕರು ನಿನ್ನ ಅಲ್ಲಿ ಬೆಟ್ಟದ ಮೇಲೆ ಹೋಗಿ ನಾನು ಎರಡೂವರೆ ವರ್ಷಗಳ ನಂತರ ಇಲ್ಲಿ ಬಂದಿದ್ದೇನೆ ಅಂತ ಹೇಳಿದ್ರು ಅಂದ್ರೆ ಅವರಿಗೆ ಆತ್ಮ ಕೇಳ್ತಾ ಇರ್ಲಿಲ್ಲ ನಾನು ಏನೋ ತಪ್ಪು ಮಾಡಿದ್ದೇನೆ ಆ ಬೆಟ್ಟದ ಮೇಲೆ ಹೇಗೆ ಹೋಗುದು ಅಂತ ಅವ್ರಿಗೆ ಕೇಳ್ತಾ ಇರ್ಲಿಲ್ಲ ಅದನ್ನ ಅವರಿಗೆ ಅಲ್ಲಿ ಹೋಗ್ಲಿಕ್ಕೆ ಮನಸ್ಸಾಗಿಲ್ಲ ಮತ್ತೊಂದು ಹೊಸ ನಾಟಕವನ್ನು ಶುರು ಮಾಡಿದಾರೆ ನಾವು ಅಲ್ಲಿ ಸ್ವಚ್ಛತೆ ಮಾಡ್ತೇನೆ ಅಂತ ಹೇಳಿದರೆ ಅವರು ಸ್ವಚ್ಛತೆ ಮಾಡ್ಲೇಬೇಕು ಯಾಕಂದ್ರೆ ಕಸ ಅಲ್ಲಿ ಬೆಳಿಲಿಕ್ಕೆ ಕಾರಣವೇ ಅವರು ಅವರ ರಾಜಕೀಯ ಹಿತಾಸಕ್ತಿಗೋಸ್ಕರ ನಕಲಿ ಪ್ರತಿಮೆ ಮಾಡಿ ಅಲ್ಲಿ ಸ್ವಂಟದ ಭಾಗದವರಿಗೆ ನಿಲ್ಲಿಸಿದ ಪರಿಣಾಮವಾಗಿ ಇವತ್ತು ಅಲ್ಲಿ ಕಸ ತುಂಬಿದೆ ಆ ಕಸವನ್ನು ಅವರ ಸ್ವಚ್ಛತೆಯನ್ನ ಪಶ್ಚಾತ್ತಾಪ ರೂಪದಲ್ಲಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಏನು ಹೇಳಿದ್ರೆ ದೇವರು ಅವರನ್ನು ತಂದು ಅಲ್ಲೇ ನಿಲ್ಲಿಸಿದ್ದಾನೆ ಆ ಪಶ್ಚಾತ್ತಾಪಕ್ಕೆ ಫಲವಾಗಿ ಅವರಲ್ಲಿ ಸ್ವಚ್ಛತೆ ಮಾಡಬೇಕು ಅದ್ರ ಜೊತೆಯಲ್ಲಿ ಅವರು ಒಂದು ತಿಂಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ ಆ ಒಂದು ತಿಂಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಒಂದು ದಿವಸ ನಾವು ಕೂಡ ಕಾರ್ಯಕ್ರಮವನ್ನು ಕೊಡ್ತೇವೆ ಯಾಕೆ ಹೇಳಿದ್ರೆ ಅಲ್ಲಿ ಬಂದ ಜನರು ಅವರ ಕರ್ಮಕಾಂಡವನ್ನ ಮತ್ತೆ ಮತ್ತೆ ನೋಡ್ಬೇಕು ಮತ್ತೆ ಮತ್ತೆ ಮಾತಾಡಬೇಕು ಏನು ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ಲಿಕ್ಕೆ ದೇಶದ ಇತರ ಭಾಗಗಳಿಂದ ರಾಜ್ಯದ ಭಾಗಗಳಿಂದ ಪ್ರವಾಸೋದ್ಯಮ ಜನರು ಬರ್ತಾರೆ ಅವನ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಇವರ ಕರ್ಮಕಾಂಡವನ್ನು ನೋಡಬೇಕು ಒಂದು ದಿವಸಗಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಕಾಂಗ್ರೆಸ್ ವತಿಯಿಂದಲೇ ನಾವು ಕೂಡ ಮಾಡ್ತೇವೆ ಅನ್ನುವಂತ ಮನವಿ ಮಾಡ್ತಾ ಕಾರ್ಕಳದ ಶಾಸಕರು ಒಂದು ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರ ಕೊಡಬೇಕು ನೀವು ಮೂರ್ತಿ ಎಷ್ಟು ಮಾಡಿದ್ದೀರಿ ಯಾಕೆ ಹೇಳಿದ್ರೆ ವಿನ್ಯಾಸ ಬದಲಾವಣೆಗಾಗಿ ಯಾವ ಮೂರ್ತಿಯನ್ನ ಕೃಷ್ಣ ನಾಯಕ ಕೊಂಡೋಗಿದ್ನೋ ಅವನ ಬೋಡಾನಿಗೆ ಕಾರ್ಕಳದ ಪೊಲೀಸರು ದಾಳಿ ಮಾಡಿದಾಗ ಅಲ್ಲಿ ಮೂರ್ತಿಯ ಎರಡು ಕಾಲುಗಳು ಸಿಕ್ಕಿದೆ ಇಲ್ಲಿ ಬೆಟ್ಟದ ಮೇಲೆ ಕೂಡ ಮೂರ್ತಿಯ ಒಂದು ಎರಡು ಕಾಲುಗಳಿದೆ ಹಾಗಾದ್ರೆ ನೀವು ಮೂರ್ತಿ ಎಷ್ಟು ಮಾಡಿದ್ದೀರಿ ಅನ್ನುವಂಥದ್ದು ಸ್ಪಷ್ಟವಾಗಿ ಮೊದಲು ಶಾಸಕರು ತಿಳ್ಕೊಳ್ಬೇಕು ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡಿದ ಮೂರ್ತಿ ಅದು ಬೇರೆ ಯಾರು ಅಲ್ಲ ಒಬ್ಬ ಈ ರಾಜ್ಯದ ದೊರೆ ಬಂದು ಉದ್ಘಾಟನೆ ಮಾಡಿದ ಮೂರ್ತಿ ಎರಡೆರಡು ಮಾಡಿ ಜನರ ಕಣ್ಣಿಗೆ ಮಣ್ಣೆ ರಚಿತ್ ಅಂತ ಆದ್ರೆ ನಿಮ್ಮಷ್ಟು ಮೂರ್ಖ ಯಾರೂ ಇಲ್ಲ ಅಂತ ಭಾವಿಸ್ತೇವೆ ಕಾರ್ಕಳದ ಜನತೆ ಮೂರ್ಖ ಅಲ್ಲ ಸತ್ಯ ಸತ್ಯದ ಏನು ಅನ್ನುವಂಥದ್ದು ಅವರಿಗೆ ಗೊತ್ತಾಗಿದೆ ಮತ್ತು ನೀವು ಏನೇ ಅದನ್ನು ಸುತ್ತಿ ಬಳಸಿ ಕಾಂಗ್ರೆಸ್ನ ಮೇಲೆ ಗೂಬೆ ಕೋರ್ಸ್ಲಿ ಪ್ರಯತ್ನ ಪಟ್ಟರು ಇವತ್ತಿನ ಈ ಸ್ಥಿತಿಗೆ ಕಾರಣ ನೀವೇ ನಿಮ್ಗೆ ಸ್ಪಷ್ಟವಾದ ಒಂದು ಪ್ರಶ್ನೆ ಹೇಳಿದ್ರೆ ನೀವು ಮಾಡಿದ ಪ್ರತಿಮೆ ಅದು ಅಂತ ಅದಾದ್ರೆ ಈ ಎಲ್ಲ ವಿವಾದಗಳಿಗೂ ಆಗ್ತಾ ಇರಲಿಲ್ಲ ಅದರಿಂದ ಈ ಎಲ್ಲ ವಿವಾದಗಳಿಗೆ ಮೂಲ ಕಾರಣ ನೀವೇ ಇವತ್ತು ಪಶ್ಚಾತ್ತಾಪವಾಗಿ ನೀವು ಇವತ್ತು ಅಲ್ಲಿ ಸ್ವಚ್ಛತೆಯನ್ನು ಹಮ್ಮಿಕೊಂಡಿದ್ದೀರಿ ಸ್ವಚ್ಛತೆಯನ್ನು ನೀವು ಮಾಡಿಕೊಂಡು ಪಶ್ಚಾತ್ತಾಪ ಮಾಡಿದ್ರು ಕೂಡ ಆ ದೇವರು ನಿಮಗೆ ಶಿಕ್ಷೆಯಿಂದ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಮುಂದಿನ ದಿನಗಳಲ್ಲಿ ಆ ದೇವರ ಶಿಕ್ಷೆಗೂ ಕೂಡ ಈ ಗುರಿಯಾಗ್ತೀರಿ ಅನ್ನುವಂತ ಮಾತು ಮತ್ತು ಕಾಂಗ್ರೆಸ್ನ ವಿಚಾರದಲ್ಲಿ ಸ್ಪಷ್ಟತೆ ನಾವಲ್ಲಿ ಪ್ರತಿಮೆ ನಿರ್ಮಾಣ ಆಗ್ಬೇಕು ಮತ್ತು ಪಾರ್ಕ್ ಉತ್ತಮ ರೀತಿಯಲ್ಲಿ ನಿರ್ಮಾಣ ಆಗ್ಬೇಕು ಅನ್ನುವಂಥದ್ದೇ ಕಾಂಗ್ರೆಸ್ನ ಸ್ಪಷ್ಟವಾದ ನೀವು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಮಾಡಿಸ್ತೇನೆ